ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ಇವರಿಬ್ಬರನ್ನು ನೋಡಿ ಪಿಕ್ ಪಾಕೆಟ್ಗಳು.
ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ತಲೆ ಮೇಡಮ್ ಅಂದ್ಬಿಟ್ಟು.
ಹಾಗಾದ್ರೆ ಹಾಗಾದ್ರೆ ನಮಗೆ ಗೌರವ ಇಲ್ಲಾಂತಂದ್ರೆ ಏನಂತ ಮಾತಾಡ್ತಿದ್ರಿ?
ಇಲ್ಲಾಂದ್ರೆ ಹೋಗೆ ಬಾರೆ ಅಂತಲೇ ಮಾತಾಡ್ತಾರೆ.
ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗೆ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತೀನಿ? ಸುಮ್ನೆ
ಮೇಡಮ್,
ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ನಿಮ್ಮ ಮೇಲೆ ಬೆಲೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ಇವರಿಬ್ಬರನ್ನು ನೋಡಿ ಪಿಕ್ ಪಾಕೆಟ್ಗಳು.
ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ತಲೆ ಮೇಡಮ್ ಅಂದ್ಬಿಟ್ಟು.
ಹಾಗಾದ್ರೆ ಹಾಗಾದ್ರೆ ನಮಗೆ ಗೌರವ ಇಲ್ಲಾಂತಂದ್ರೆ ಏನಂತ ಮಾತಾಡ್ತಿದ್ರಿ?
ಇಲ್ಲಾಂದ್ರೆ ಹೋಗೆ ಬಾರೆ ಅಂತಲೇ ಮಾತಾಡ್ತಾರೆ.
ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗೆ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತೀನಿ? ಸುಮ್ನೆ ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ನಿಮ್ಮ ಮೇಲೆ ಬೆಲೆ.
ಬಿಗ್ ಬಾಸ್ ಇಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ.
ಕಾವ್ಯ ಮತ್ತು ಗಿಲ್ಲಿ, ನಾವು ನಿಮ್ಗೇನೋ ಹೇಳಿದಾಗ ನೀವು ತುಂಬಾ ಅದನ್ನ ಪರ್ಸನಲ್ ಆಗಿ ತಗೊಳ್ತಿದ್ದೀರಿ.
ಇವರಿಬ್ಬರನ್ನು ನೋಡಿ ಪಿಕ್ ಪಾಕೆಟ್ಗಳು.
ಪರ್ಸನಲ್ ಆಯಿತು.
ನೀವು ಗೌರವಯುತವಾಗಿ ನಡ್ಕೊಂಡ್ರೆ ಮಾತ್ರ ನಮಗೂ ಒಂದ್ ಗೌರವ.
ತಲೆ ಮೇಡಮ್ ಅಂದ್ಬಿಟ್ಟು.
ಹಾಗಾದ್ರೆ ಹಾಗಾದ್ರೆ ನಮಗೆ ಗೌರವ ಇಲ್ಲಾಂತಂದ್ರೆ ಏನಂತ ಮಾತಾಡ್ತಿದ್ರಿ?
ಇಲ್ಲಾಂದ್ರೆ ಹೋಗೆ ಬಾರೆ ಅಂತಲೇ ಮಾತಾಡ್ತಾರೆ.
ಏಕವಚನ ಗೀಕವಚನ ಎಲ್ಲ ನನ್ನ ಹತ್ರ ನಡೆಯೋದಿಲ್ಲ.
ಅಯ್ಯೋ ಮೇಡಮ್, ಅದಕ್ಕೆ
ಹೋಗೆ ಬಾರೆ ಅಂತ ಮಾತಾಡ್ತೀನಿ ಅಂದ್ರೆ ಯಾರ ಹತ್ರ ಮಾತಾಡ್ತೀನಿ? ಸುಮ್ನೆ ನೀನ್ ಗೌರವ ಕೊಟ್ಟಾಗ ಮಾತ್ರ ನೀನು ಗೌರವ, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋಬೇಕು.
ನಿಮ್ಮ ಮೇಲೆ ಬೆಲೆ.
ಬಿಗ್ ಬಾಸ್ ಇಂದು.